ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಇಂದು ಗಾಂಧಿ ಚೌಕ್ ಪೋಲಿಸ್ ಠಾಣೆ ವಿಜಯಪುರ ವತಿಯಿಂದ ಸಂಚಾರಿ ನಿಯಮಗಳ ಕುರಿತು ಜನಜಾಗೃತಿ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಐ ಪ್ರದೀಪ್ ತಳಕೇರಿ, ನಾಗರಿಕರು ಸಂಚಾರಿ ನಿಯಮಗಳನ್ನು ಪಾಲಿಸಿದಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಸಂಚಾರಿ ನಿಯಮಗಳನ್ನ ತಾವು ತಮ್ಮ ಮಕ್ಕಳಿಗೆ ಸಹ ತಿಳಿಸಿ. ಚಿಕ್ಕ ವಯಸ್ಸಿನಲ್ಲಿಯೇ ಸಂಚಾರಿ ನಿಯಮಗಳ ಬಗ್ಗೆ ಮಾಹಿತಿ ನೀಡುವುದು ಉತ್ತಮ. ಅದಲ್ಲದೆ ಇಂದು ವಿಜಯಪುರ ನಗರ ಬೆಳೆಯುತ್ತಿರುವ ನಗರವಾಗಿದ್ದು ವಾಹನ ಸಂಚಾರ ಅತಿಯಾಗಿದೆ. ಇಲ್ಲಿ ನಾಗರಿಕರು ಸರಿಯಾಗಿ ಟ್ರಾಫಿಕ್ ಸಿಗ್ನಲ್ಗಳನ್ನು ಅನುಸರಿಸಿ ಅಪಘಾತಕ್ಕೆ ಕಾರಣವಾಗದಂತೆ ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಲು ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅನಿಲ್ ದೊಡ್ಮನಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಗಾಂಧಿ ಚೌಕ್ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಫಸ್ಟ್ PU ನಾವೇ ಅಲ್ಲೇ ಬರ್ತಿದ್ದೀವಲ್ಲ, ಮಸ್ತ್ ಅನಿಸ್ತಾ ಇದೆ. ಎಲ್ಲ ನೋಡಿದ್ರ ಹೆಂಗೆ ಫಸ್ಟ್ ಬಂದ ತಕ್ಷಣ ಯಾರಿಗೆ ಭೇಟಿ ಆಗ್ಬೇಕು, ಯಾವ ರೀತಿ ಕಂಪ್ಲೇಂಟ್ ಕೊಡಬೇಕು, ಆಮೇಲೆ ಕಂಪ್ಲೇಂಟ್ ತಗೊಂಡ ತಕ್ಷಣ ಅವ್ರು ಏನು ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಆಮೇಲೆ ಇವರೆಲ್ಲ ವೆಪನ್ ತೋರಿಸ್ತಾರೆ. ಸಾಗರ್ ನಿಮಗೆಲ್ಲ ಬ್ರೀಫ್ ಮಾಡ್ತಾರೆ. ಸ್ಟೇಷನ್ ಅಂದರೆ ಏನು, ಸ್ಟೇಷನಲ್ಲಿ ಹೆಂಗೆ ನಡೀತದೆ, ಆಮೇಲೆ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಟ್ಟು ಒಳಗಡೆ ಹಾಕ್ಲ ಸೆಲ್ ಯಾವ ರೀತಿ ಇರ್ತಾವೆ, ಒಳಗಡೆ ಏನು ವ್ಯವಸ್ಥೆ ಇದೆ, ಆಮೇಲೆ ರೈಟರ್ ಕೇಸ್ ಫೈಲ್ ಆದಮೇಲೆ ರೈಟರ್ ಸೆಕ್ಷನ್ ಯಾವ ರೀತಿ ಕೆಲಸ ಮಾಡ್ತದೆ, ಇವೆಲ್ಲ ನೀಟಾಗಿ ಮೇಲೆ ಕೆಳಗಡೆ ಹೋಗಿ ಒಂಚೂರು ನೋಡ್ಕೊಂಡು ಆಮೇಲೆ ಏನಂತ ಅನ್ನೋದನ್ನು ನಮ್ಮ ಮೇಡಮ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ನೋಡ್ಕೊಳ್ಳಿ. ಹಾಂ, ಓಕೆ, thank you.
ನಮ್ಮ ಆಫೀಸರ್ಸಿಗೆ ಸಲ್ಯೂಟ್ ಕೊಡ್ತಾರೆ. ನಿಮ್ಮಲ್ಲೆಲ್ಲ ನಮಸ್ಕಾರ ರೀ ಅಂತೇಳಿ ಹಿಂಗೆ ಮಾಡ್ತಾರಲ್ಲ, ನಮ್ಮಲ್ಲಿ ಅದರಲ್ಲಿಂದ ಕೊಡ್ತಾರೆ. ಆಮೇಲೆ ಇಲ್ಲಿ ಬಂದ ತಕ್ಷಣ ಅವ್ರದ್ದು ಏನೈತೆ, ಒಂದು ವಿಸಿಟರ್ ರಿಜಿಸ್ಟರ್ ಅಂತ ಇರ್ತದೆ. ನೀವು ಯಾರೇ ಬರಲಿ, ನೀವೇನೇ ಕೆಲ್ಸಕ್ಕೆ ಬರಲಿ, ಏನೋ ಬರಲಿ, ಫಸ್ಟ್ ನಾವಲ್ಲಿ ವಿಸಿಟರ್ ಎಂಟ್ರಿ ಅಂತೇಳಿ ನಿಮ್ಮ ಹೆಸರು, ನಿಮ್ದು ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು ಬರ್ಕೊಂಡು ನಿಮ್ಮ ಸಹಿ ತಗೋತೀವಿ. ಅದನ್ನು ರೆಗ್ಯುಲರ್ ಆಗಿ ಅಲ್ಲಿ ಇದನ್ನ ಮಾಡ್ತೀವಿ, ಎಂಟ್ರಿ ಮಾಡ್ಬೇಕಾಗುತ್ತೆ. ಆಮೇಲೆ ನಿಮ್ಮ ಪಾಸ್ ಕಳೀತು ಅದೆಲ್ಲ ಬರ್ತಿರಲ್ಲ, ಪಾಸ್ ಕಳೀತ್ರಿ ನಮ್ದು ಅಂತ ಹೇಳಿ ಅದನ್ನೆಲ್ಲ ಎಂಟ್ರಿ ಮಾಡ್ಕೇಶಿಂದ 76 ಫಾರ್ಮ್ ಅಂತೇಳಿ ಕೊಡ್ತೀವಿ. ಅದನ್ನು ತೊಗೊಂಡು ನೀವು ಕೊಡ್ತಿರಲ್ಲ ಆ ಥರ. ಆಮೇಲೆ ಅಲ್ಲಿ ಇನ್ನೊಂದು ರಿಜಿಸ್ಟರ್ಗಳು ಅದಾವೆ. ಯಾವುದು ನಾವು ಯಾರು ಬಂದ್ರಂದ್ರೆ ಸಡನ್ನಾಗಿ SHO ಕೆಲಸ ಫಸ್ಟ್ ಯಾರೇ ಬರಲಿ ನಾವು ಅವ್ರದ್ದು ಇದನ್ನು ಕೇಳಿ ಕೇಶಿಂದ ಒಂದು ಇದ್ರಾಗ ಬರ್ಕೊತೀವಿ. ಯಾವುದೇ ಎಂಟ್ರಿ ಮಾಡ್ಕೋತೀವಿ. ಎಂಟ್ರಿ ಮಾಡ್ಕೊಂಡು ಕೇಶಿಂದ ನೆಕ್ಸ್ಟ್ ಅವ್ರದ್ದು ಏನೈತಿ ಇದನ್ನ ಆಲಿಸಿ ಅವ್ರದ್ದು ಕಂಪ್ಲೇಂಟ್ ಅದು ತೊಗೊಳೋದು SHO ಕೆಲಸ. ಆಮೇಲೆ ಸಾಹೇಬ್ರಿಗೆ ಒಯ್ದು ಭೇಟಿ ಮಾಡಿಸ್ತಾರೆ. ಸೊ ಈ ಥರ ಇವ್ರದ್ದು ಕೆಲಸ ಆಗುತ್ತೆ. ಆಮೇಲೆ ಮತ್ತೇನ್ರ ಇದ್ರಾಗ ಇದು ನಮ್ಮದು ರೆಗ್ಯುಲರ್ ಆಗಿ ಬರೆಯುವಂಥ SHD diary ಬರಿತೀವಿ. ನೀವು ಹೆಂಗೆ ಬರೀತೀರಲ್ಲ ಇವತ್ತಿನ ಕೆಲಸ ಏನು ಮಾಡ್ತೀವಿ. ಆಮೇಲೆ ಇವೆಲ್ಲ ನಾವು ನೀವೇನಾರ ಕೇಸ್ ಗೀಸ್ ಕೊಟ್ರಂತಂದ್ರೆ NC ಅಂತೇಳಿ ಇವೆಲ್ಲ ರಿಜಿಸ್ಟರ್ ಮೇಂಟೈನ್ ಮಾಡ್ತೀವಿ. ಯಾರು ಈ ಹರ್ಟ್ ಕೇಸ್ ಅದು ಕೊಟ್ರೆ ಅವನು ಸಹಿತ ನಾವು ಪೊಲೀಸ್ ಇದ್ರಾಗ ಎಂಟ್ರಿ ಮಾಡ್ಕೇಶಿಂದ ಅವನ್ನೆಲ್ಲ ಒಂದೊಂದು ರಿಜಿಸ್ಟರ್ ಬರ್ಕೊಂತ ಹೋಗ್ತೀವಿ ರೆಗ್ಯುಲರ್ ಬಂದು.
ಒಮ್ಮೆ ಕೇಸ್ ಅಂದ್ರೆ ಬಂದ ಕೂಡಲೇ ನಮ್ಗೆ FIR ಮಾಡ್ರಿ ಅಂತೇಳಿ ಬರ್ತಾರೆ ಒಬ್ಬೊಬ್ರು. ಫುಲ್ ಇದನ್ನಾಗೆ ಬರ್ತಾರೆ, ನಮ್ಗೆ FIR ಹರ್ದ ಕೊಡ್ರಿ ಅಂತ. ಆ ಮೂಮೆಂಟ್ನಾಗ ಫಸ್ಟ್ ಅದನ್ನೆಲ್ಲ ಎನ್ಕ್ವೈರಿ ಮಾಡೋಕ್ಕೋಸ್ಕರ ಅವ್ರಿಗೆ ಅವ್ರಿಗೆ ಸಂಧಾನ ಮಾಡಿ ಮಾಡಕ್ಕೆ ಅಟ್ಲೀಸ್ಟ್ ಒಂದು ದಿನ ಇಷ್ಟೇ. ಮತ್ತೇನಾರ ಬೇರೆ ಕೇಳ್ಬೇಕಮ್ಮ? ಆಮೇಲೆ ನಮ್ಮಲ್ಲಿ ಫಸ್ಟು PC ಅಂದ್ರೆ ನಮ್ಗೆ ಅವ್ರಿಗೆ ಯಾವುದು ಪಟ್ಟಿ ಇರಲ್ಲ. ಈ ಪಟ್ಟಿ ಇದ್ದವ್ರಿಗೆ ಏನಂತಾರೆ ಗೊತ್ತದನ? ಹವಾಲ್ದಾರ್ ಅಂತೇಳಿ HC ಅಂತಾರೆ, ಹೆಡ್ ಕಾನ್ಸ್ಟೇಬಲ್. ಪೊಲೀಸ್ ಕಾನ್ಸ್ಟೇಬಲ್ ಬೇರೆ, ಈ ಥರ ಪಟ್ಟಿ ಇದ್ದವ್ರು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್. ಆಮೇಲೆ ಸಿಂಗಲ್ ಸ್ಟಾರ್ ಇರ್ತೈತೆ, ನೋಡ್ತಿರ್ತೀರಿ, ಸಿಂಗಲ್ ಸ್ಟಾರ್ನವ್ರು ಅಡ್ಡಾಡ್ತಿರ್ತಾರಲ್ಲ, ಅವ್ರು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತ ASI ಅಂತಾರೆ ಅವ್ರು. ಆಮೇಲೆ ಡಬಲ್ ಸ್ಟಾರ್ ಏನು ಬರ್ತದಲ್ಲ ಅವ್ರಿಗೆ PSI ಅಂತಾರೆ. 3 ಸ್ಟಾರ್ ಇರ್ತದ, 3 ಸ್ಟಾರ್ ಇರ್ತೈತಿ ಅವ್ರಿಗೆ ಇಲ್ಲೊಂದು ಇದನ್ನ 3 ಸ್ಟಾರ್ ಇದ್ದವರು ಈಗ ನಮ್ಮ ಸಾಹೇಬ್ರು ಅದಾರಲ್ಲ ಸರ್ಕಲ್ ಇನ್ಸ್ಪೆಕ್ಟರ್, ಅವ್ರು PI ಅಂತ ಹೇಳಿ ಅಂತಾರೆ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಾರೆ. ಆಮೇಲೆ 3 ಸ್ಟಾರ್ ಇರ್ತೈತಿ, ಬ್ಲೂ ಕಲರ್ದು ಒಂದು ಇದನ್ನ ಇರ್ತದೆ, ವಿಶಿಲ್ ಗಾರ್ಡ್, ಅವರು DSP. ಅಂದರೆ ನಮ್ಮ ಈ CPS sir ಮೇಲೆ DSP ಅಂತಾರೆ. ಆಮೇಲೆ ಒಂದು ಪೊಲೀಸ್ ಇದನ್ನ ಎಂಬ್ಲಮು ಮತ್ತು ಇದನ್ನ ಸಹ ಇರ್ತೈತಲ್ಲ, ನಮ್ಮ SP sir ಇರ್ತಾರೆ, SP additional SP ಸರ್ಗೆ ಅದನ್ನು ಆ ಥರ ಇರ್ತದೆ. ಆಮೇಲೆ ನಿಮ್ಗೆ ಏನೇ ಬೇಕಾದರೂ ಇಲ್ಲೇ ಬೀಟ್ ಅಂತೇಳಿ ನೇಮಿಸಿರ್ತಾರೆ. ಸಪೋಸ್ ನಿಮ್ದು ಯಾವುದೇ ಏರಿಯಾ ಇರ್ತಾವೆ, ಏರಿಯಾದ ಇದು ಪೂರ ಐತೆ ನೋಡಿ, ಯಾವುದು ನಿಮ್ಮ ಮನೆಯಲ್ಲ ಹಳೆ ಕುಂಬಾರಗಲ್ಲಿ ಓಣಿ ಬಂತಪ್ಪ, ಅಲ್ಲಿ ಯಾರು ಅದಾರ ಅಂತೇಳಿ. ಆಮೇಲೆ 112 ಬಗ್ಗೆ ಅಂತೂ ಗೊತ್ತದ ನಿಮಗೆ? ಏನೇ ನಿಮ್ಮ ಪ್ರಾಬ್ಲಮ್ ಬಂದರೂ ನಮ್ಮದು 112 ನಂಬರ್ ಇದೆ, ಎಲ್ಲ ಕಡೆ ಅಡ್ಡಾಡ್ತಿರ್ತದಲ್ಲ ERSS 112 ಅಂತ ವೆಹಿಕಲ್, ಆ ವೆಹಿಕಲ್ ನಂಬರ್. ಯಾಕಂದ್ರೆ ಸಪೋಸ್ ನೀವು ಗಾಬರಿ ಗಾಬರಿನಲ್ಲಿ ನಿಮ್ದು 10 ನಂಬರ್ ಏನೋ ತಲೆಯಾಗಿಂದ ಓಡ್ದಪ್ಪ, ಒಂದು ನಂಬರ್ ಸರಿತು, ಅವ್ನಿಗೇನೋ ನಿಮ್ದು ಮೊಬೈಲ್ ನಂಬರ್ ಮರ್ತು ಹೋತಂದ್ರೆ ಅಟ್ಲೀಸ್ಟ್ ನಮ್ಮದು 112 ನಂಬರನ್ನು, ಈಗ ಸಣ್ಣ ಮಕ್ಕಳಾದ್ರೆ ನಾವು 1098 ಅನ್ನ ಹೇಳ್ಬೋದು. ನಿಮ್ಮದು 112 ನಂಬರ್ ನೆನಪಿಟ್ಕೊಂಡ್ರಿ ಅಂದ್ರೆ ಈ ಜಿಲ್ಲೆ ಅಲ್ಲ, ಆಲ್ ಓವರ್ ಇಂಡಿಯಾ ಒಂದೇ ನಂಬರ್ ಡಯಲ್ ಆಗುತ್ತೆ 112. ಅದು ನಮ್ಮ ಪೊಲೀಸರಿಗೆ, ನಿಮ್ಮ ಮಕ್ಳು ಯಾರಿಗೆ ಸುಮಾರು 40 ಇಯರ್ಸ್ ಬಗ್ಗೆ ಆಗುತ್ತೆ. ಆಮೇಲೆ ಅದು ವೈರ್ಲೆಸ್ ಕಮ್ಯುನಿಕೇಷನ್, ನಮ್ಮಲ್ಲಿಂದ ನಮ್ಮ ಬೇರೆ ಕಡೆ ಇದನ್ನ ಮಾಡೋಕ್ಕೆ ವೈರ್ಲೆಸ್ ಅಂತ ಇರ್ತದೆ, ಅದು ವಾಕಿ ಟಾಕಿ. ಎಲ್ಲಾದರೂ ಹೊರಗಡೆ ಹೋದರೆ, ಇದು ಸ್ಟೇಷನ್ದಲ್ಲಿ ಇದ್ದಾಗ ಇದನ್ನ ಯೂಸ್ ಆಗುತ್ತೆ, ಹೊರಗಡೆ ಹೋದರೆ ಅದು ವಾಕಿ ಟಾಕಿ ಅಂತೇಳಿ ಅದು ತೋರಿಸು ಅವ್ರಿಗೆ, ಅದು ವಾಕಿ ಟಾಕಿ ಅಂತ.
ಇದು ಹೊರಗಡೆ ಡ್ಯೂಟಿ ಮಾಡಾಗ
ಡ್ಯೂಟಿ ಮಾಡಾಕ ಔಟ್ಸೈಡ್ ಹೋಗುದಾಗ ಎಲ್ಲರೂ ಯೂಸ್ ಮಾಡ್ತಾರೆ. ಅಂದ್ರೆ ನಮ್ಮಿಂದ ನಾವು ಅವ್ರಿಗೆ ಏನಾರ ಹೇಳಬೇಕಾದ್ರೆ ಫೋನ್ ಮುಖಾಂತರ ಹೇಳಲ್ಲ, ಇದ್ರಲಿಂದ ಕಮ್ಯುನಿಕೇಷನ್ ಆಗುತ್ತೆ.
ಕಮ್ಯುನಿಕೇಶನ್ ಜಲ್ದಿ ಆಗುತ್ತೆ. ಏನ್ರ ಬಟನ್ ಪ್ರೆಸ್ ಮಾಡೋದು.
ಎಲ್ಲಿದ್ರಿ ಅಂತ ಹೇಳಿ ಅದ್ರ ಕಾಲ್ ಮಾಡಿದರೆ ಅದನ್ನ ಇದನ್ನಾಗುತ್ತೆ, ಅದನ್ನ ಪ್ರೆಸ್ ಮಾಡಿ ಮಾತಾಡ್ಬೋದು. ಗೊತ್ತಾಯ್ತಾ? ಹಾಂ, ಮತ್ತೇನಾರ ಬೇಕಾ? ನೀರು ಬೇಕಾದ್ರೆ ಅಲ್ಲಿ ಹೋಗಿ ಕುಡೀರಿ ಒಬ್ರು ಒಬ್ರು.